Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ವಿಡಿಯೋ ಪೋಸ್ಟ್ ಮಾಡಿದಾಗ ಸಾಕಷ್ಟು ಜನ ನಾವು ಪ್ರೆಗ್ನೆಂಟ್ಸ್ ಇದ್ದೀವಿ, ನಾವು ಪೂಜೆ ಮಾಡ್ಬೋದಾ, ನಾವು ಬಾಣಂತಿಯರು ಪೂಜೆ ಮಾಡ್ಬೋದಾ, ಹಾಗೆ ಭೀಮನ ಅಮಾವಾಸ್ಯೆ ದಿನ ಮುಟ್ಟಾದರೆ ಏನು ಮಾಡೋದು, ಇನ್ನು ಮದುವೆ ಆಗದೇ ಇರುವಂಥ ಕನ್ಯೆದಿರು ಕೂಡ ಈ ಪೂಜೆಯನ್ನು ಮಾಡ್ಬೋದಾ, ಹಾಗೆ ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡುವವರು ಯಾವ ದಿನ ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ನಿಮಗೆ ಭೀಮನ ಅಮಾವಾಸ್ಯೆ ಯಾವತ್ತು ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಮಾಡಬೇಕು, ಪಾದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದ್ರ ವಿಡಿಯೋನು ನಾನು ಈಗಾಗಲೇ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಒಂದ್ಸಲ ಚೆಕ್ ಮಾಡಿ, ಎಲ್ಲದ್ರ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಇದೆ. ಇನ್ನು ಇವತ್ತಿನ ವಿಡಿಯೋಗೆ ಬಂದರೆ, ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮೊದಲು ಬಾಣಂತಿಯರು ಹಾಗೆ ಗರ್ಭಿಣಿಯರು ಮಾಡ್ಬೋದಾ ಅಂತ ಕೇಳೋದಾದರೆ ಮಾಡ್ಬೋದು, ಆದರೆ ಕೆಲವೊಂದು ನಿಯಮಗಳಿರುತ್ತೆ. ತುಂಬು ಗರ್ಭಿಣಿಯರು ಯಾವುದೇ ವ್ರತವನ್ನಾಗಲಿ ಪೂಜೆಯನ್ನಾಗಲಿ ಮಾಡಿದ್ರೂ ಕೂಡ ಆ ಪೂಜೆ ದೇವರಿಗೆ ಸಲ್ಲೋದಿಲ್ಲ ಅಂತಾರೆ. ಹಾಗಾಗಿ ನೀವೇನಾದರೂ ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಗರ್ಭಿಣಿಯರಾಗಿದ್ದರೆ ಈ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಐದು ತಿಂಗಳೊಳಗಡೆ ಅಥವಾ ಆರು ತಿಂಗಳೊಳಗಡೆ ನೀವು ಇದ್ದರೆ ಪೂಜೆಯನ್ನು ಮಾಡ್ಬೋದು. ತುಂಬ ರಿಸ್ಕ್ ತೊಗೊಳೋದಕ್ಕೆ ಹೋಗಬೇಡಿ, ಉಪವಾಸವನ್ನು ಮಾಡೋದಕ್ಕೆ ಹೋಗಬೇಡಿ. ಸರಳವಾಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನೀವು ಪೂಜೆ ಮಾಡ್ಕೋಬೋದು. ಒಂದು ತಿಂಗಳಿಂದ ಆರು ತಿಂಗಳವರೆಗೂ ಕೂಡ ಈ ಪೂಜೆಯನ್ನು ಮಾಡ್ಬೋದು. ಆದರೆ ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಪ್ರೆಗ್ನೆಂಟ್ಸು ಈ ಪೂಜೆಯನ್ನು ಮಾಡಬೇಡಿ. ಇನ್ನು ಬಾಣಂತಿಯರು ಈ ಪೂಜೆಯನ್ನು ಮಾಡ್ಬೋದಾ ಅಂತಂದರೆ ಅವರು ಕೂಡ ಮೂರು ತಿಂಗಳು ಬಾಣಂತನವನ್ನು ಪೂರ್ತಿಯಾಗಿ ಮುಕ್ತಾಯಗೊಳಿಸಿ ಗಂಗೆ ಪೂಜೆಯನ್ನೆಲ್ಲ ನೀವು ಮುಗಿಸ್ಕೊಂಡಿದ್ರೆ, ಅಂದರೆ ನೀರು ಮುಟ್ಟೋ ಶಾಸ್ತ್ರ ಮಾಡಿಸ್ತಾರಲ್ವ ಬಾಣಂತಿಯರಿಗೆ, ಅದೆಲ್ಲ ಮುಗ್ದಿದ್ರೆ ನೀವು ಪೂಜೆಯನ್ನು ಮಾಡ್ಬೋದು. ಹಸಿ ಬಾಣಂತಿಯರು ಅಂದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ನೋರು ಈ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮದುವೆ ಆಗದೇ ಇರುವಂಥ ಕನ್ಯೆಯರುವುದು ಕೂಡ ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದು. ಆದರೆ ಮಾಡುವವರು ಜೋಡಿ ದೀಪಗಳನ್ನು ಇಟ್ಟು ಪೂಜೆ ಮಾಡಬಾರ್ದು. ಗುಂಡು ಕಲ್ಲು ಇರುತ್ತಲ್ಲ ಮನೆಯಲ್ಲಿ, ಆ ಕಲ್ಲಿಗೆ ಅರ್ಶಿಣದ ಕೊಂಬನ್ನು ಕಟ್ಟಿ ಪೂಜೆ ಮಾಡಬೇಕಾಗತ್ತೆ. ಅಂದರೆ ಆ ಕಲ್ಲಿನಂಥ ಭೀಮನಂಥ ಗಂಡ ಸಿಗಲಿ ನಮಗೆ ಮುಂದಕ್ಕೆ ಭವಿಷ್ಯದಲ್ಲಿ ಅಂತ ಈ ಪೂಜೆ ಮಾಡುವಂಥದ್ದು. ಅಥವಾ ಮಣ್ಣಿನಿಂದ ಎರಡು ಗೊಂಬೆಗಳನ್ನು ಮಾಡಿ ಆ ಗೊಂಬೆಗಳಿಗೂ ಕೂಡ ಪೂಜೆಯನ್ನು ಕೆಲವೊಬ್ಬರು ಕೆಲವೊಬ್ಬರು ಸಂಪ್ರದಾಯದ ಪ್ರಕಾರ ಮಾಡ್ತಾರೆ. ನಿಮ್ಮ ಸಂಪ್ರದಾಯದಲ್ಲಿ ಆ ರೀತಿ ಇದ್ದರೆ ಆ ರೀತಿ ಕೂಡ ನೀವು ಮಾಡ್ಬೋದು. ಇನ್ನು ಮುಟ್ಟಾದವರು ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದಾ ಅಂತ ಕೇಳೋದಾದರೆ ಮಾಡೋ ಹಾಗಿಲ್ಲ. ಪೂರ್ತಿಯಾಗಿ ಋತುಸ್ರಾವ ನಿಲ್ಲೋವರೆಗೂ ಕೂಡ ನೀವು ಪೂಜೆಯನ್ನು ಮಾಡೋ ಹಾಗಿಲ್ಲ. ಕೆಲವೊಬ್ಬರಿಗೆ ತ್ರೀ ಡೇಸ್ ಮಾತ್ರನೇ ಋತುಸ್ರಾವ ಆಗುತ್ತೆ, ಅಂಥವರು ಪೂರ್ತಿಯಾಗಿ ನಿಮಗೆ ನಿಂತ ನಂತರ ತಲೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಗಂಜಲ ಎಲ್ಲ ಹಾಕ್ಕೊಂಡು ಅನಂತರ ಬೇಕಿದ್ರೆ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಭೀಮನ ಅಮಾವಾಸ್ಯೆ ವರ್ಷಕ್ಕೆ ಒಂದೇ ಸಲ ಬರೋದು, ಬೇರೆ ದಿನ ಮಾಡಿದ್ರೂ ಕೂಡ ಆವತ್ತಿನ ದಿನ ಮಾಡಿದ ಹಾಗೆ ಆಗೋದಿಲ್ಲ. ಆದರೂ ಕೂಡ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ, ಈ ವರ್ಷ ಬಿಡೋದಕ್ಕೆ ಇಷ್ಟ ಇಲ್ಲ ಅನ್ನೋರು ನಿಮ್ಮದೆಲ್ಲ ಪೂರ್ತಿ ಮುಕ್ತಾಯ ಆದ ನಂತರ ಸೂತಕ ಯಾವುದಾದ್ರೂ ಒಂದು ದಿನ ನೀವು ನಿಮ್ಮ ಯಜಮಾನರ ಪಾದಪೂಜೆಯನ್ನು ಮಾಡಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಆಚರಣೆ ಮಾಡ್ಬೋದು. ಇನ್ನು ಭೀಮನ ಅಮಾವಾಸ್ಯೆಗೆ ದೇವರ ಮನೆಯನ್ನು ಹಾಗೆ ದೇವರ ಸಾಮಗ್ರಿಗಳನ್ನು ಯಾವ ದಿನ ಕ್ಲೀನ್ ಮಾಡ್ಕೋಬೇಕು ಅಂತ ಕೇಳೋದಾದರೆ, ಭೀಮನ ಅಮಾವಾಸ್ಯೆ ಈ ವರ್ಷ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರದ ದಿನ ಬಂದಿದೆ. ಹಾಗಾಗಿ ನೀವು ಭೀಮನ ಅಮಾವಾಸ್ಯೆ ಪೂಜೆಗೆ ಶನಿವಾರದ ದಿನ ಅಂದರೆ ಆಗಸ್ಟ್ ಮೂರನೇ ತಾರೀಕು ಶನಿವಾರದ ದಿನ ಎಲ್ಲ ದೇವರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಬೋದು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್, ವಶೀಕರಣ ಸ್ಪೆಷಲಿಸ್ಟ್. ಇಷ್ಟಪಟ್ಟವರು ನಿಮ್ಮಂತೆ ಆಗಲು ನೋಡುವ ಮೂಲಕ, ಮಾತನಾಡುವ ಮೂಲಕ, ಹೆಸರಿನ ಮೂಲಕ ಸ್ತ್ರೀ ವಶೀಕರಣ ಹನ್ನೊಂದು ನಿಮಿಷಗಳಲ್ಲಿ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಒಂದು ಮೂರು ಆರು ಸೊನ್ನೆ ಸೊನ್ನೆ ಏಳು ಏಳು.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.